ಈ ಸೆಲ್ಫಿಶ್ನೆಸ್ ಅನ್ನೋ ಪದನ ಕೇಳಿದ್ರೇನೆ ನಿಮಗೆ ಒಂದು ತಪ್ಪಾದ ಫೀಲ್ ಬರ್ತಿದೆ ಅಂದರೆ ಅದನ್ನು ಹರಿದು ತೆಗೆದ್ಬಿಡಿ ಅಂತ ಹೇಳ್ತಿದ್ದಾರೆ. ಏನಂದರೆ ಜನರಲ್ಲಿ ನಾವು ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂತ ಅನ್ಸೋವಾಗ, ಇಲ್ಲ ಏನೋ ಒಂದು ವಿಷಯ ಮಾಡಬೇಕು ಅಂತ ಅನ್ಸೋವಾಗ, ಆ ಒಳ್ಳೆ ವಿಷಯ ಮಾಡುವಾಗ ನಮಗೆ ಒಂದು ಒಳ್ಳೆ ಫೀಲ್ ಸಿಗುತ್ತೆ ಅಲ್ವಾ? ಆ ಫೀಲ್ಗೋಸ್ಕರನೇ ನಾವು ತುಂಬ ಸರಿ ಯಾವುದೋ ಒಂದು ವಿಷಯ ಮಾಡಿರ್ತೀವಿ. ಹಾಗೆ ನೋಡಿದ್ರೆ ಅದನ್ನು ಒಂದು ರೀತಿಯಲ್ಲಿ ಸೆಲ್ಫಿಶ್ನೆಸ್ಸೇ ಅಲ್ವಾ? ನಮ್ಮ ಮನಸ್ಸಿಗೆ ಸಂತೋಷ ಸಿಗ್ತಿದೆ ಅಂತ ಒಂದು ಒಳ್ಳೆ ಕೆಲಸ ಮಾಡ್ತೀವಿ. ಸೊ ಈ ರೀತಿ ಸೆಲ್ಫಿಶ್ನೆಸ್ ಅನ್ನೋದು ನಾವು ಹುಟ್ಟಾಗ್ಲಿಂದ ಎಲ್ಲ ಅನಿಮಲ್ಸ್ನು ಸರ್ವೈವಲ್ ಆಫ್ the fittest ಅಂದರೆ ಅದು ಈ ಪ್ರಪಂಚದಲ್ಲಿ ಸರ್ವೈವಲ್ ಆಗೋಕ್ಕೆ ಅದಕ್ಕೆ ಏನು ಬೇಕೋ ಅದನ್ನು ಅದು ಮಾಡುತ್ತೆ ಅನ್ನೋದು ತುಂಬ ಬೇಸಿಕ್ ಆದ ಒಂದು ವಿಷಯ ತಾನೇ. ಅದನ್ನ ಯಾಕೆ ತಪ್ಪಾಗಿ ನೋಡ್ತೀರಾ? ಸೊ ತುಂಬ ಸಿಚುಯೇಷನ್ಸಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಛಾ ಇದು ಅವ್ರಿಗೆ ಕಷ್ಟವಾಗಿರುತ್ತೇನೋ, ಇವಾಗ ನಾನು ಬೇಡ ಅಂದರೆ ಅದು ತುಂಬ ಸೆಲ್ಫಿಶ್ ಆಗಿರಲ್ವಾ ಅಂತ ಅನಿಸುತ್ತೆ ಅಲ್ವಾ? ಅದನ್ನು ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಮೊದಲು ಈ ಸೆಲ್ಫಿಶ್ನೆಸ್ ಅನ್ನೋದು ಕಂಪ್ಲೀಟಾಗಿ ತಪ್ಪಾದ ವಿಷಯ ಅಲ್ಲ. ಅವಾಗವಾಗ ಕೆಲವು ಟೈಮ್ಸಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಆದ ವಿಷಯ ಸಹ. ಸೊ ಅದನ್ನ ಥಿಂಕ್ ಮಾಡಿ ಥಿಂಕ್ ಮಾಡಿ ನಮಗೆ ಅಂತ ಒಂದು ವಿಷಯ ಮಾಡದೆ ನೂರು ಜನಕ್ಕೋಸ್ಕರ ಅದನ್ನ ಮಾಡುವಾಗ ನಮ್ಮ ಹ್ಯಾಪಿನೆಸ್ ಅನ್ನೋದು ಎಲ್ಲೋ ದೂರದಲ್ಲಿರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು, ಪ್ರೀತಿಸೋದೇ ಈ ಪ್ರಪಂಚದಲ್ಲಿ ತುಂಬ ಸೆಲ್ಫ್ಲೆಸ್ ಥಿಂಗ್ ಅಂತ ಹೇಳ್ತಾರೆ. ನಮ್ಮನ್ನು ನಾವು ಮೀರಿ ನಮಗೆ ಇಷ್ಟ ಇರೋರಿಗೋಸ್ಕರ ಏನು ಬೇಕಾದರೂ ಮಾಡ್ತೀವಿ ಅನ್ನೋ ರೀತಿ. ಆದರೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಸಂತೋಷ ಮತ್ತು ನೆಮ್ಮದಿಯನ್ನು ಇನ್ನೊಬ್ಬರ ರೆಸ್ಪಾನ್ಸಿಬಿಲಿಟಿಗೆ ಬಿಟ್ವಿ ಅಂದರೆ ಅದು ಸಿಗೋದು ಸಿಗದೆ ಇರೋದು ನಮ್ಮ ಕೈಯಲ್ಲಿ ಇಲ್ಲವೇ ಇಲ್ಲ ಅನ್ನೋವಾಗ ಸ್ವಲ್ಪ ಸೆಲ್ಫಿಶ್ ಆಗಿದ್ರೇ ನಾವು ನಮ್ಮ ಸಂತೋಷ ನಮ್ಮ ನೆಮ್ಮದಿನ ನೋಡ್ಕೊಳ್ಳೋಕ್ಕಾಗುತ್ತೆ. ಜೊತೆಗೆ ಅವ್ರನ್ನೂ ಖುಷಿಯಾಗಿ ಇರೋಕ್ಕೆ ಬಿಡ್ತೀವಿ, ನೆಮ್ಮದಿಯಾಗಿರೋಕ್ಕೆ ಬಿಡ್ತೀವಿ. ಯಾಕಂದರೆ ಒಂದು ಪಾಯಿಂಟಲ್ಲಿ ಹೇಗೆ ನಮ್ಮ ಪವರ್ಸ್ನೆಲ್ಲ ಅವ್ರಿಗೆ ಕೊಡ್ತೀವೋ ಅದೇ ರೀತಿ ನಮಗೆ ಗೊತ್ತಿಲ್ಲದೇನೆ ಅವರ ಸಂತೋಷಕ್ಕೆ ನಾನೇ ರೆಸ್ಪಾನ್ಸಿಬಲ್. ಅವರು ಬೇಜಾರಲ್ಲಿದ್ದರೆ ಛ ನನಗೆ ಅವ್ರನ್ನ ಸಂತೋಷವಾಗಿ ಇಟ್ಕೊಳ್ಳೋಕ್ಕಾಗ್ತಿಲ್ವೇ, ಈ ರೀತಿ ಯೋಚಿಸೋಕೆ ಶುರು ಮಾಡಿಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಯೂನಿವರ್ಸಲ್ಲಿ ಆಕ್ಸಿಡೆಂಟಲ್ ಆಗಿ ಆದ ಒಂದು ವಿಷಯದಿಂದಲೇ ಈ ಪ್ರಪಂಚನೇ ಸೃಷ್ಟಿಯಾಯಿತು ಅಂತ ಹೇಳೋವಾಗ, ಅದರಲ್ಲಿ ಅಗೇನ್ ಆಕ್ಸಿಡೆಂಟಲ್ ಆಗಿ ನಾವು ಹುಟ್ಟಿದ್ದೀವಿ ಅನ್ನೋವಾಗ, ಆಕ್ಸಿಡೆಂಟಲ್ಲಿ ಕೆಲವು ವರ್ಷಗಳು ನಮಗೆ ಇಲ್ಲಿರೋಕೆ ಚಾನ್ಸ್ ಸಿಕ್ಕಿರೋವಾಗ ಅಲ್ಲಿ ಕುತ್ಕೊಂಡು ಅದರ ಬಗ್ಗೆ ಇದ್ರ ಬಗ್ಗೆ ಅಂತ ಥಿಂಕ್ ಮಾಡಿ ಹಾಗಾಯಿತು ಹೀಗಾಯಿತು ಅಂತ ಒಂದನ್ನು ಮಾಡ್ತೀವಲ್ಲ, ಆ ಓವರ್ ಥಿಂಕಿಂಗ್ ಅನ್ನೋದನ್ನು ಹರಿದು ಬಿಸಾಕ್ಬಿಟ್ರೆ ಲೈಫಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ಇವರು ಹೇಳ್ತಿದ್ದಾರೆ.